ಮಾರ್ನಿಂಗ್ ಎಲ್ಲ ಎದ್ದು ಸಿಕ್ಸ್ಗೆ ಎದ್ದಿದ್ದೆ. ಎದ್ಬಿಟ್ಟು ಈ ರೀತಿ ಎಲ್ಲ ಶುಕ್ರವಾರ ಅಲ್ವಾ ಇವತ್ತು, ಪೂಜೆ ಎಲ್ಲ ಮುಗಿಸಿದ್ದೀನಿ. ನೋಡೋಣ ನೋಡಿ, ನನಗೆ ಪೂಜೆ ಎಲ್ಲ ನೀಟಾಗಿ ಮಾಡೋದು ಅಂತಂದರೆ ತುಂಬಾ ಇಷ್ಟ. ನಮ್ಮ ಮೇಷ್ಟ್ರು ಹೂವು ತಂದು ಕೊಟ್ಟು ಹೋದರು ಬೆಳಿಗ್ಗೆನೆ, ವೀಳ್ಯದೆಲೆ ಮತ್ತು ಹೂವನ್ನು ತರಿಸ್ದೆ. ಸರ್ಕಲ್ಗೆ ಹೋದರೆ ಒಳ್ಳೆ ಹೂವು ಸಿಗುತ್ತೆ, ಅಲ್ಲಿಂದ ತರಿಸ್ದೆ. ಮಲ್ಲಿಗೆ ಹೂವು ನೋಡಿ, ಚಂದ ಅಲ್ಲ ಮಲ್ಲಿಗೆ ಹೂವು. ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ ಟಿಫಿನ್ಗೆ. ಟಿಫಿನ್ ಮಾಡಿ ಆಮೇಲೆ ರೆಡಿ ಆಗಬೇಕು. ಮತ್ತೊಂದು ಬ್ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ಯಾರಿ ಹಾಕ್ಕೊಂಡು ಈ ರೀತಿ ರೆಡಿ ಆಗಿದ್ದೀನಿ. ಇದು ಕಾಟನ್ ಸೀರೆ, ತುಂಬಾ ಸಾಫ್ಟ್, ಉತ್ತರ ಕರ್ನಾಟಕದಲ್ಲಿ ತಗೊಂಡಿದ್ದು. ಇದ್ರ ಬ್ಲೌಸ್ ಇವಾಗ ಟೈಟ್ ಆಗುತ್ತೆ, ಹಾಗಾಗಿ ಒಂದು ಬೇರೆ ಬ್ಲೌಸ್ ಹೊಲಿಸ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ಡಿಫರ್ ಹೊಡಿತಾ ಇದೆ ಕಲರು. ಬಟ್ ಇದು ಉಡೋದಕ್ಕೆ ಮತ್ತು ಹೊರಗಡೆ ಎಲ್ಲ ಸುತ್ತಾಡೋದಕ್ಕೆ ಎಲ್ಲ ತುಂಬಾ ಹಗುರವಾಗಿದೆ ಅಂತಲೇ ಹೇಳ್ಬೋದು ಸೀರೆ. ಈ ರೀತಿ ರೆಡಿಯಾಗಿದ್ದೀನಿ, ಹೋಗಬೇಕು. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಫ್ಯಾಮಿಲಿ ರಿಲೇಟೆಡು ಒಂದು Function ಇದೆ, ಅಟೆಂಡ್ ಮಾಡಬೇಕು. ಸೊ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನನ್ನ ಕಸಿನ್ಸ್ ಎಲ್ಲ ಬರ್ತಾರೆ, ಊರಿಂದನೂ ಸಾಕಷ್ಟು ಜನ ಬರ್ತಾರೆ. ಅಲ್ಲೇನಾದರೂ ಕ್ಲಿಪ್ಸನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆದರೆ ಅದನ್ನು ಸಹ ಆ್ಯಡ್ ಮಾಡ್ತೀನಿ. ನೋಡೋಣ ಹೇಗಾಗುತ್ತೆ ಅಂತ. ಫ್ರೆಂಡ್ಸ್, ನಾನು ಹೋಗೋ ಹೊತ್ತಿಗೆ ಫಂಕ್ಷನ್ಗೆಲ್ಲ ಅರೇಂಜ್ ಆಗಿತ್ತು. ಸೊ ನನ್ನ ತಂಗಿ ಕ ಅಂದರೆ ನನ್ನ ಕಸಿನ್ ಆಗಬೇಕು ಸೌಮ್ಯ ಅಂತ, ಅವಳ ಮಗಳದು ಆರತಿ Function ಇತ್ತು. ಸಿಂಪಲಾಗಿ ಮನೆಯಲ್ಲೇ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ರು. ಜಾಸ್ತಿ ಜನಕ್ಕೆ ಹೇಳಿರಲಿಲ್ಲ, ಸ್ವಲ್ಪನೇ ಜನಕ್ಕೆ ಹೇಳಿದ್ದುಂಟು. ಎಲ್ಲ ರೆಡಿಯಾಗಿತ್ತು. ಫಂಕ್ಷನ್ದೆಲ್ಲ ಸ್ವಲ್ಪ ಏನು ನಾನು ಹೆಚ್ಚಿಗೆ ಕ್ಲಿಪ್ಸನ್ನು ಕೊಟ್ಟಿಲ್ಲ, ಸ್ವಲ್ಪ ಕ್ಲಿಪ್ಸನ್ನು ಅಷ್ಟೇ ಕೊಟ್ಟಿದ್ದೀನಿ. ನಾನು ಅವರಿಗೆ ಪ್ರೈವೇಟಾಗಿ ಫೋಟೋಸು ಮತ್ತು ರೀಲನ್ನು ಕೂಡ ಮಾಡಿಕೊಟ್ಟಿದ್ದೀನಿ, ಒಂದು ನೆನಪಾಗುಳಿಲಿ ಅಂದ್ಬಿಟ್ಟು. ನಮ್ಮ ಧನ್ಯನ ಕಂಡ್ರೆ ನನಗಂತೂ ತುಂಬಾ ಇಷ್ಟ, ಹಾಗಾಗಿ ಅವಳ Function ಅಂತೂ ನಾನು ಅಟೆಂಡ್ ಮಾಡೋದಂತೂ ಮಿಸ್ ಮಾಡ್ಕೊಳಂಗೆ ಇರಲಿಲ್ಲ, ಹಾಗಾಗಿ ಹೋಗಿದ್ದೆ ನಾನು.
ಯಾವೂರು ನಿಮ್ದು?
ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿ ಮೇಲೆ ಬಂದಿದ್ವಿ. ನಾವು ಸ್ವಲ್ಪ ಫೋಟೋ ತೆಗೆಸ್ಕೊಂಡು ಇವಾಗ ಕೆಳಗಡೆ ಹೋಗ್ತಾ ಉಂಟು.
ಚಕ್ಲಿ ಕೊಡ್ಬೇಡ ಮಾಡಕ್ ಹೋಗ್ತಾ ನೀನ್ ಯಾಕೆ ಹೇಳ್ತಿದ್ಯಾ ನೀನು?
ಎಲ್ಲ ಫೋಟೋ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಎಲ್ಲ ಆಯ್ತು. ಇವಾಗ ಊಟಕ್ಕೆ ಹೋಗ್ಬೇಕು. ಇಲ್ಲಿ ನೋಡಿ, ಇವರು ಕಡ್ಲೆ ಹಿಟ್ಟು ತುಂಬ್ತವ್ರೆ.
ಪಿ ಡಿ ಎಫ್ ಅಲ್ಲಿ ಕಳ್ಸಿ ಅಂತೆ. ಹಾ ನೋಡಿ ಫ್ರೆಂಡ್ಸ್, ನಾವೇ ಕಡ್ಲೆ ಹಿಟ್ಟು ತುಂಬ್ತಾ ಇದೀವಿ, ನಾವೇ ಕಡ್ಲೆ ಹಿಟ್ಟು ಮಾಡಿ ತುಂಬ್ತಾ ಇರೋದು.
ನಾವೇ ನಾವೇ ಇಲ್ಲಿ ಇದು ನಾವೇ ಮಾಡಿರೋದು.
ಕಡ್ಲೆ ತಂದು ಕಡ್ಲೆ ಹಿಟ್ಟು ಮಾಡಿ
ಹ್ಮ್
ಕಡ್ಲೆ ಸಕ್ಕರೆ ತಂದು ಏಲಕ್ಕಿ ಹಾಕ್ಬಿಟ್ಟು ಪುಡಿ ಮಾಡಿ ಇವಾಗ ಪ್ಯಾಕ್ ಮಾಡ್ತಾ ಇದ್ವಿ.
ಹ್ಮ್
ನಾವೇ ಮಾಡ್ತಾ ಇರೋದು.
ಹೌದಾ? ತುಂಬಾ ಕಷ್ಟಪಟ್ಟಿದ್ದೀರಾ ಅನ್ಸುತ್ತೆ.
ಅಯ್ಯೋ ಸಖತ್ತು ಕಷ್ಟಪಟ್ಟಿದೀವಿ, ರಾತ್ರಿ ಇಡೀ ಬರೀ ಇದೇ ಕೆಲ್ಸ ಆಯ್ತು.
ಬರೀ ಓಡು ಫ್ರೆಂಡ್ಸ್.
ಪ್ಯಾಕೆಟ್ ಸಹ ನಾವೇ ಮಾಡಿರೋದು. ಬಂದಿರೋದೇ ಇವ್ರು ಒಂಬತ್ತು ಗಂಟೆಗೆ, ಅವರು ಹನ್ನೊಂದು ಗಂಟೆಗೆ.
ನೀನ್ ಜಸ್ಟ್ ಇಳ್ಕೊಂಡ್ ಬಂದು ಈಗ ಹೇಳಕ್ ಬಂದಿಯಾ?
ಇವರು ಮೂರ್ ದಿನದಿಂದ ಅವ್ರು ಇಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ದಾರೆ.
ನೋಡಿ, ಈ ಕೊಬ್ಬರಿನೂ ಕೊಡ್ತೀವಿ, ಅರ್ಧ ಭಾಗ ಮಾತ್ರ, ಇನ್ನು ಅರ್ಧ ಭಾಗ ಇನ್ನೊಬ್ರಿಗೆ ಕೊಡ್ತೀವಿ.
ಸಿಂಚು ಕರೆಕ್ಟಾಗಿ ಕೊಡೋದೆಲ್ಲ ಈಗ್ಲಿಂದಲೇ ಟ್ರೈನ್ ಅಪ್ ತಗೋ. ಕುಂಕುಮ ಕೊಡ್ತಾವಳ ನಮ್ ಸಿಂಚು.
ಚೆನ್ನಾಗ್ ಬರ್ತೈತ ಹತ್ತತ್ತಿ ಕಡೆಗೆ ನೋಡು, ಪಿಂಚನ್ ನೋಡ್ತಾರೆ, ನೀವು ನೋಡ್ತಾರೆ.
ನೋಡಿ ನಮ್ ಸಿಂಚು ಎಷ್ಟೊಂದ್ ದಡ್ಡಿ ಮಲ್ಗೆ ಹೂ ತಂದವಳೆ, ಯಾರಿಗೂ ಕೊಡ್ತಾ ಇಲ್ಲ, ವಾಪಸ್ ತಗೊಂಡ್ ಹೋಗ್ತಾಳೆ.
ನೀನ್ ತಗೋಬೇಕು.
ಅದು ಚೆನ್ನಾಗ್ ಕಾಣ್ಲಿ ಅಂದ್ಬಿಟ್ಟು ತಂದಿರೋದು. ಓ ಗಿಫ್ಟ್ಗೆ ಪರ್ಸು ತೋರ್ಸ್ಬಿಡ್ತೀನಿ ಫ್ರೆಂಡ್ಸ್ ಯಾವ ತರ ಇದೆ ನೋಡಿ ಫ್ರೆಂಡ್ಸ್. ಕಲರ್ ಯಾವ್ದು ಬೇಕು ಅಂತ ನೋಡ್ಬಿಟ್ಟು ಕೊಟ್ಟಿದ್ದಾಳೆ. ಅದ್ರೊಳಗೆ ಏನೇನೋ ಹಾಕಿ ಹಾಕಿದಿರಿ ಅಂದ್ರೆ ಖಾಲಿ ಫ್ರೆಂಡ್ಸ್.
ಅಯ್ಯ ಹಂಗಾರ ವಿಳೆದೆಲೆ ಅಡಿಕೆ ಹಾಕಿದೀವಿ, ಬಾಳೆಹಣ್ಣು ಹಾಕಿದೀವಿ.
ನೋಡಿ ಫ್ರೆಂಡ್ಸ್,
ಖರೀದಿ ಏಳ್ ಮಾಡಿರೋದು.
ನೋಡ್ರಿ ಹೆಂಗ್ ತಿಂತವಳಿ ಈಗ. ಚಿಗಣಿ ಮತ್ತೆ ಟಮಟ ಈ ರೀತಿ ಮಾಡಿದ್ದಾರೆ ನೋಡಿ ಇಲ್ಲೆಲ್ಲ.
ಇಲ್ಲೊಂದ್ ಇತ್ತಾಗ
ಇದು ಕಡಲೆ ಟಮಟ ಅಲ್ವಾ? ಒಂಚೂರು ಕೊಡವ
ಕೊಡಂಗಿಲ್ಲ.
ಪೌಚ.
ಇಲ್ಲೇ ನೆಕ್ಸ್ಟ್ ನಮಗೆ ಸಿಗ್ಲಿಲ್ಲ ಅಂದ್ರೆ ನಿಮ್ದೇ ಒಂದ್ ನಾವ್ ಎಲ್ಲಿಟ್ಟಿದೀವಿ ನಮಗ್ ಗೊತ್ತು, ಅದಕ್ಕೆಲ್ಲ ಸಿಗಲ್ಲ.
ಸಿಗಲ್ಲ ನಿಮ್ಗೆ. ಅವಳು ಇಟ್ಟಿರೋದ್ ನಾನು
ಇವರೆಲ್ಲ ಪರ್ಸ್ ನೆನ್ನೆ ನೈಟೇ ಕದ್ಬಿಟ್ಟವ್ರೆ ಚಂಚನ ನಮ್ ಸ್ವಾಮಿಂಗ್ ಗೊತ್ತಿಲ್ದಲೆ.
ಅವ್ರ ಪರ್ಮಿಷನ್ ಇಂದಾನೆ ತಗೊಂಡಿರೋದು.
ತಗೊಂಡಿದ್ದು ಎರಡೆರಡು ತಗೊಂಡಿದೀವಿ.
ಎಲ್ಲಿಟ್ ಮುಚ್ಚಿಟ್ಟಿದ್ರಿ ಹೇಳಿ?
ಮುಚ್ಚಿಟ್ಕೊಂಡಾರೆ ಕೈಲಿ.
ತೋರಿಸ್ತೀನಿ ನೋಡ್ರಿ,
ಇಲ್ಲ
ಇಲ್ಲಿ ನೋಡ್ರಿ ಇಲ್ಲಿ.
ಸಿಗಾಕೊಂಡ್ರು.
ದೊಡ್ಡಮ್ಮ,
ಅವಳ್ದು ಅವಳ್ದು
ಅಲ್ಲಿಲ್ಲ ಬಿಡ್ರಿ, ಚೇಂಜ್ ಮಾಡ್ದೆ ಬಿಡ್ರಿ,
ನಮ್ ಪರ್ಸಲ್ಲಿ ಎಲ್ಲ ಇಟ್ಟಿದ್ನಲ್ಲ,
ಎಲ್ಲ ಇದೆ, ಇಲ್ಲೇ ಎಲ್ಲೋ ಇದೆ ಅವಳ್ದು. ಅವಳ್ದು ಇಲ್ಲೇ.
ಸಿಗ್ಲಿಲ್ವಾ?
ಅದು ಹುಡ್ಕಕ್ಕಾಗಲ್ಲ. ಬನ್ರಿ ಬನ್ರಿ.
ನಿನ್ ಪರ್ಸೆಲ್ಲ ಕತ್ಕೊಬಿಟ್ಟವ್ರ ಇವ್ರೆಲ್ಲ. ದಿನೇ ಹೆಂಗಾಯ್ತು Function? ಖುಷಿ ಆಯ್ತಾ? ಫೋಟೋ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಸುಸ್ತಾಯ್ತಾ?
ಅದು
ಇನ್ನೂ ಫೋಟೋ ತೆಗಿಸ್ಕೊಂತವ್ರೆ ನೋಡಿ ಫ್ರೆಂಡ್ಸ್. ಪಾಪ ಫೋಟೋಗ್ರಾಫರಿಗೆ ಹೊಟ್ಟೆಸ್ತಿದ್ರು ಬಿಡ್ತಾ ಇಲ್ಲ, ಹಂಗ್ ತೆಗಿಸ್ಕೊತವ್ರೆ.
ನೋಡಿ, ಇದು ಹಳೆ ಕಾಲದ ಡಿಸೈನ್ ತರ ಇದೆ, ಎಷ್ಟು ಚೆನ್ನಾಗಿದೆ. ಮಾನಸ ಅವರ ಅಮ್ಮಂದಂತೆ ಸಖತ್ತಾಗಿದೆ. ಎತ್ತಾಕೊಳ್ರಿ ಮಾನಸನ್ನ, ಚಿನ್ನದ ರೇಟ್ ಜಾಸ್ತಿ ಆಗೈತೆ, ಹೋಗೋಣ. ನಮ್ ಬೆಟ್ಟೆಯಲ್ಲಿ ಈ ಕಡೆ ಕೂತಿದೆ. ಏ ಇಲ್ಲಿ ನೋಡ್ರ, ಏ ಆಯ್ ಮಾಡ್ರ ಎಲ್ಲ ನೋಡ್ತಾನೆ ಇಲ್ಲ ಫ್ರೆಂಡ್ಸ್ ಸರಿಯಾಗಿ. ಎಲ್ಲ ಹಳೆ ಹಾಕೋಣದ್ರಲ್ಲಿ ಬಿಸಿ ಆಗವ್ರೆ.
ಅಕ್ಕ, ನೀನ್ ಕ್ಯಾಮ್ರಾ ಉಲ್ಟಾ ಹಿಡಿದ್ರೆ ಹೆಂಗ್ ಗೊತ್ತಾಗತ್ತೆ?
ಎಣ್ಣೆ ಬೇಕಾ? ಎಣ್ಣೆ ಬೇಕೇನಪ್ಪ?
ಇವ್ರಿಗೆ ಅದೇ ಬೇಕಾಗಿರೋದು.
ಎಲ್ಲ
ಅದನ್ನ ಎಣ್ಣೆ ಅಂತ ಕುಡಿತಾರೆ. ಹಾಯ್ ಫ್ರೆಂಡ್, ಪಾರ್ಟ್ನರ್ಸ್ ಇಬ್ರು ಬಲ್ಲ ನೀವು ಇಲ್ಲಿಗೆ ಆ ಕಡೆ ಕೂತಾರೆ. ಹಿಂಗ್ ಬಿಡ್ತಾರೆ ನಿಮ್ನ ಅವ್ರಿಗೆ.
ಮುಗೀತಾ ಇನ್ನು ಯಾರಿಲ್ವಾ ಅಲ್ಲಿ? ನಮ್ ಖುಷಿ.
ಅವರು ಆ ಲೈನಲ್ಲಿ ಕುತ್ಕೋತಾರೆ, ಲೇಟಾಗಿ ಬಂದ್ರು ಇಲ್ಲಿ ಕುತ್ಕೋತಾರೆ. ಮುಗಿಸ್ತಾ ಉಂಟು. ಪೂರಿ ಇದೆ, ಸಾಗು ಇದೆ, ಹುಳ್ಳಿಕಾಳು ಪಲ್ಯ ಇದೆ, ಆ, ಮತ್ತೆ ಬೀನ್ಸ್ ಪಲ್ಯ, ಪಕೋಡ, ಕೋಸಂಬರಿ, ಉಪ್ಪಿನಕಾಯಿ ಮತ್ತೆ ಶಾವ್ಗೆ. ನಮ್ಮ ಹುಡುಗರದೆಲ್ಲ ತೋರಿಸ್ಬೇಕಂತ. ಏನ್ ನೋಡ್ರ ಬೇಗ, ಚೆನ್ನಾಗಿದೇನ್ರ ಊಟ? ಗಡತ್ತಾಗ ತಿನ್ನಿ ಎಲ್ಲ. ತಿನ್ಬಿಟ್ಟು ನೆಕ್ಸ್ಟ್ ಮಟನ್ ಊಟ ಹಾಕ್ಸಿ ಆಯ್ತಾ? ಆ?
ಅಲ್ಲಿ ಹಿಂದ್ಗಡೆ ಏನವ್ರಿಗೆ ಹೇಳಿ, ಅಲ್ಲಿ ಕೂತವ್ರೆ.
ಇಲ್ಲ ಇಲ್ಲ, ನಮ್ದು ಮುಗೀತು, ನಿಮ್ಗೆ ಹೇಳ್ತಾ ಇರೋದು.
ನಮ್ದಾಗೋಯ್ತು. ಇನ್ನೇನಿದ್ರು ಮಟನ್ ಊಟ ಹಿಂದ್ಗಡೆ ಏನವ್ರಿಗೆ.
ನೋಡಿ, ಊಟ ಮಾಡಿ ಬಂದು ಆಟ ಆಡ್ತವ್ರೆ. ಊಟ ಎಲ್ಲ ಆಯ್ತು, ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ಹೆಂಗಿತ್ತು ಊಟ?
ಸೂಪರ್ ಆಗಿತ್ತು.
ಹುಳ್ಳಿಕಾಳು ಸಾಂಬಾರ್ ಸೂಪರ್ ಆಗಿತ್ತಲ್ವಾ? ಸ್ವೀಟು ಚೆನ್ನಾಗಿತ್ತು, ಆ, ಪಲ್ಯನೂ ಸಖತ್ತಾಗಿತ್ತು. ಅವೆರಡು ಸಖತ್ ಇಷ್ಟ ಆಯ್ತು. ಇವಾಗ ಕಷ್ಟಪಟ್ಟು ಮೆಟ್ಲತ್ಕೊಂಡು ಮೇಲೆ ಹೋಗ್ತಾ. Function ಎಲ್ಲ ಮುಗೀತಲ್ಲ, ಎಲ್ಲ ಬಿಚ್ಕೊಂಡು ತಗೊಂಡ್ ಹೋಗ್ತಾವ್ರೆ. ಎಲ್ಲ ಊಟ ಮಾಡಿ ಕೂತೀವಿ. ಇಲ್ಲಿ ನೋಡಿ ಎಷ್ಟೊಂದ್ ಬಂದಿದೆ, ಇಷ್ಟೊಂದೆಲ್ಲ ಬಂದಿದೆ. ನಮ್ ಧನ್ಯ ಇದನ್ನೆಲ್ಲ ತಿನ್ಬೇಕು. ಇವರೆಲ್ಲ ಇವಾಗ ಊಟ ಮಾಡ್ತಿದ್ದಾರೆ ಲೇಟಾಗಿ. ಬಾಯ್
ಅಲ್ಲ, ನೀನ ಶುರು ಮಾಡ್ತೀರ ನಮ್ಮ ಮಗಳ ಮನೆ ಆರತಿ ಹೋಗಿದ್ದೆ ಹಿಂಗಾಯ್ತು ಅಂತ.
ಬಾಯ್. ಎಲ್ಲ ಹೊರಡ್ತಾ ಇದಾರೆ ಕೊನೆಗೆ. ಸೊಪ್ಪಾಕಿರೋದಕ್ಕೆ ನಮ್ ಸಂದೀಪ್ಗೆ ಇವಾಗ ಏನು ಒಂದು ಗೌರವವನ್ನ ಸನ್ಮಾನವನ್ನ ಮಾಡ್ತಾ ಇದೀವಿ ಹೆಣ್ಮಕ್ಳ ಕಡೆಯಿಂದ. ಆ.
ಮುಂದೆ ಬಾಡಿಗೆದು. ಹಾ ಹಾ ಹಾ.